ಆ ಸ್ನೇಹಿತರೆ, ನೋಡ್ತಿರ್ಬೋದು, ನಮ್ಮ ಅಶ್ವಿನಿ ಮಾತ್ರ ಈ ವಾರದ ಪಂಚಾಯತಿ, ಕಿಚ್ಚನ ಪಂಚಾಯತಿ ಮಾತು ಕೇಳಿ ಹೊಟ್ಟೆಗೆಲ್ಲ ತಳಮಳ ತಳಮಳ ಆಗ್ತಾಯಿದೆ, ಹೊಟ್ಟೆಗೆಲ್ಲ ಉರಿ ಸಂಕಟ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಇಷ್ಟು ದಿನ ಕಾಯಬೇಕಾಯ್ತು ನೋಡಿ ಈ ಒಂದು ಪ್ರೋಮೋ ನೋಡೋದಕ್ಕೆ, ಈ ಒಂದು ಎಪಿಸೋಡ್ ನೋಡೋದಕ್ಕೆ ಅಂತಲೇ ಹೇಳ್ಬೋದು. ಇದು ಯಾವಾಗೋ ಆಗಬೇಕಿತ್ತು, ಈ ಒಂದು ಮಾತು ಅಶ್ವಿನಿಗೆ ಕ್ಲಾಸ್ ತೊಗೋಬೇಕಿತ್ತು, ಆದರೆ ತೊಗೊಂಡಿರಲಿಲ್ಲ. ತಾಳ್ಮೆ ಅನ್ನೋದು ತೀರಾ ಅತಿ ಪರೀಕ್ಷೆ ಮಾಡಬಾರ್ದು ಅಂತ ಹೇಳೋದಕ್ಕೆ ಈ ಒಂದು ಅಶ್ವಿನಿನೇ ಕಾರಣ. 8 ವಾರದಿಂದ ನೋಡ್ತಾ ಇದ್ದಾರೆ, ಬರೀ ಜಗಳ ಬಿಟ್ಟರೆ ಏನೂ ನಡೀತಾ ಇಲ್ಲ ಈ ಅಶ್ವಿನಿಯಿಂದ. ಅದಕ್ಕೆ ಸರಿಯಾಗಿ ಕ್ಲಾಸ್ ತೊಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಕಿಚ್ಚ ಸರು ಇನ್ನೂ ತೊಗೋಬೇಕಿತ್ತು, ಆದರೆ ಇನ್ನೂ ಕಡಿಮೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ತೊಗೊಂಡಿದ್ರೆ ಇನ್ನೂ ಚೆನ್ನಾಗಿ ತಿಳುವಳಿಕೆ ಬರ್ತಾ ಇತ್ತೋ ಏನೋ ಅಂತ ಅನಿಸುತ್ತೆ. ತಾವು ಮಾತ್ರ ಎಲ್ಲರಿಗೂ ಅಮಾವಾಸ್ಯೆ ಕತ್ಲು ಹುಣ್ಣಿಮೆ ಅಂತ ಎಲ್ಲ ಹೇಳ್ಕೊಂಡು ಹೋಗ್ಬೇಕಂತೆ, ಇವ್ರಿಗೆ ಮಾತ್ರ ರೆಸ್ಪೆಕ್ಟ್ ಕೊಟ್ಟು ಕರಿಬೇಕಂತೆ. ಇದು ಯಾವ ನ್ಯಾಯ ಅಲ್ವಾ? ಆದರೆ ಈ ಮನೆಯಲ್ಲಿ ಏನಾಗ್ತಿದೆಯಪ್ಪ ಅಂತಂದರೆ, ಅಶ್ವಿನಿಗೆ ಉರಿ ಸಂಕಟ ಆಗ್ತಾಯಿದೆ, ನಮ್ಮ ಸ್ಪಂದುಗೆ ಹಾಲು ಕುಡಿಬೇಕು ಅಂತ ಅನಿಸ್ತಾ ಇದೆ. ಯಾಕೆ ಹಾಲು ಕುಡಿಬೇಕು? ಅಳ್ತಾ ಇದ್ದಾರೆ ಸ್ನೇಹಿತರೆ, ನನಗೆ ಹಾಲು ಬೇಕು ಅಂತ. ಯಾಕೆ ಅಶ್ವಿನಿಗೆ ಏನಾದ್ರೂ ಕಳಪೆ ಕೊಟ್ಟಿದ್ದಕ್ಕ ಅಥವಾ ಕಿಚ್ಚ ಸರ್ ಬೈದಿದ್ದಕ್ಕ ಏನಾದ್ರೂ ಹಾಲು ಕುಡಿಬೇಕಂತ ಸಂತೋಷ ಆಗ್ತಿದೆಯಾ ಏನೋ? ಬನ್ನಿ ನೋಡ್ಕೊಂಬರೋಣ. ಇಲ್ಲಿ ಸ್ಪಂದು ಫುಲ್ಲು ಅಳ್ತಾ ಇದ್ದಾರೆ, ಧನು ಮತ್ತು ಸೂರಜು ಮತ್ತು ಕಾವ್ಯ ಫುಲ್ಲು ಸಮಾಧಾನ ಮಾಡ್ತಿದ್ದಾರೆ. ಯಾಕೆ ಏನಾಯಿತು, ಯಾರಾದರೂ ಏನಾದರೂ ಅಂದ್ರೆ ಹಂಗೆ ಹಿಂಗೆ ಅಂತ ದುಃಖಿಸಿ ದುಃಖಿಸಿ ಅಳ್ತಾ ಇದ್ದಾರೆ. ಏನಾದರೂ ಆಯಿತಾ, ಹೇಳು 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 ಅಂತ ಅಂದಾಗ ಆವಾಗ ಸ್ಪಂದು ಹೇಳ್ತಾರೆ, ಹಾಲು ಚೆಲ್ಲೋಯ್ತು ಅಂತ ಹೇಳ್ತಾ ಇದ್ದಾರೆ. ಅಯ್ಯೋ ಅಂತ 3 ಜನ ಎದ್ದು ಬಿದ್ದು ನಗ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಆದರೆ ಸ್ಪಂದುಗೆ ಹಾಲು ಬೇಕಂತೆ. ಹಾಲು ಕುಡಿಬೇಕಾದ್ರೆ ಗ್ಲಾಸಲ್ಲಿರುವಂಥ ಹಾಲು ಚೆಲ್ಕೊಂಡ್ಬಿಟ್ಟಿದ್ದಾರೆ, ಅದಕ್ಕೋಸ್ಕರ ಅಳ್ತಾ ಇದ್ದಾರೆ ಚಿಕ್ಕ ಮಕ್ಕಳು ಥರ. ಆದರೆ ಡೌ ಮಾಡ್ತಾ ಇದ್ದಾರೆ ಏನೋ ಗೊತ್ತಿಲ್ಲ. ಸೂರಜು ಧನು, ನನ್ನ ಪಾಲಿನ ಹಾಲು ನಿನಗೆ ಕೊಡ್ತೀನಿ ಬಿಡು, ಅದಕ್ಕೆ ಯಾಕೆ ಹೇಳ್ತಾ ಇದೀಯಾ ಅಂತಂದ್ಬಿಟ್ಟು ನಗಾಡ್ಕೊಂಡು ಕಾವ್ಯ ಮಾತ್ರ ಸಿಕ್ಕಾಪಟ್ಟೆ ನಗ್ತಾ ಇದ್ದಾರೆ. ಕಾವ್ಯ ನಗು ತಡೆಯೋಕ್ಕಾಗ್ತಿಲ್ಲ, ಅಯ್ಯೋ ಇಷ್ಟಕ್ಕೆಲ್ಲ ಅಳ್ತಾರ ಹಂಗೆ ಹಿಂಗೆ ಅಂತ. ಧನು ಆದರೂ ನಂಬಲ್ಲ, ಇಲ್ಲ ಯಾರಾದರೂ ಏನಾದರೂ ಹೇಳಿರ್ತಾರೆ ನಿನಗೆ ಬೈದಿರ್ತಾರೆ ಅಂತ. ಕೆಳಗಡೆ ಗ್ಲಾಸ್ ಕಾಣ್ಬೋದು ನಿಮಗೆ, ಹಾಲಿನ ಗ್ಲಾಸು ಅಲ್ಲಿ ಬಿದ್ದೋಗಿದೆ, ಅಲ್ಲಿ ಚೆಲ್ಲೋಗಿದೆ ಹಾಲು. ಅದಕ್ಕೋಸ್ಕರ ಇಲ್ಲಿ ಈ ವಾರದ ಉತ್ತಮ ನಮ್ಮ ಸೂರಜ್ ಆಗಿದ್ದಾರೆ ಮತ್ತು ಕ್ಯಾಪ್ಟನ್ನಾಗಿ ಆಯ್ಕೆ ಆಗಿದ್ದಾರೆ ಅಭಿ. ತುಂಬ ಖುಷಿಯಾಯಿತು. ಗಂಡು ಮಕ್ಕಳೇ ಇಲ್ಲ ಈ ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳಿದ್ದಾರಲ್ವ, ಅದೇ ನಮ್ಮ ಅಭಿ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಸೂರಜ್ ಅವರು ಉತ್ತಮ ಪಡ್ಕೊಂಡಿದ್ದಾರೆ. ಕಳಪೆ ಬಂದುಬಿಟ್ಟು ಅಶ್ವಿನಿಗೆ ಸಿಕ್ಕಿದೆ.